ಮೆಕ್ಕೆಜೋಳದಲ್ಲಿ ಮುಳುಸಜ್ಜೆ ಕಡಿಮೆ ಮಾಡಲಿಕ್ಕೆ ಕಳೆನಾಶಕ ಹೊಡೆದಿದ್ವಿ. ಬ್ರದರ್ ಒಬ್ಬರು ಕಾಲ್ ಮಾಡಿದರು, ಇದರ ರಿಸಲ್ಟ್ ಹೇಗಿದೆ ತೋರಿಸಿ ಬ್ರದರ್ ಅಂತಂದೇಳಿ. ಬನ್ನಿ ನೋಡೋಣ. ಈ ಮೆಕ್ಕೆಜೋಳ ಏನು ಕಾಣ್ತಾ ಇದೆ, ಇದು 20-21 ದಿನದ ಮೆಕ್ಕೆಜೋಳ. ಈ ಮೆಕ್ಕೆಜೋಳದಲ್ಲಿ ನೀವೇನು ನೋಡ್ತಾ ಇದ್ದೀರಾ, ಹೆಚ್ಚಾಗಿ ಮುಳುಸಜ್ಜೆ ಇತ್ತು. ಇದಕ್ಕೆ ಕಳೆನಾಶಕ ಹೊಡೆದ್ವಿ. ಕಳೆನಾಶಕ ಹೊಡೆದ ಮೇಲೆ ಒಂದು 5-6 ದಿನ ಬಿಟ್ಬಿಟ್ಟು ಕೂಲಿ ಆಳುಗಳ್ನ ಇಟ್ಟು ಈ ಮುಳ್ಸಜ್ಜೆ ಎಲ್ಲ ಕೀಳ್ಸಿದ್ವಿ. ಈ ಮುಳ್ಸಜ್ಜೆ ಎಲ್ಲ ಕೀಳ್ಸಿದಾದ್ಮೇಲೆ ಒಂದು ಟೈಮು ಗೊಬ್ಬರ ಕೊಡಬೇಕು. ಈಗ 2 ತಿಂಗಳಾಗಿದೆ, ಅದು ಹೇಗಿದೆ ಅಂತಂದೇಳಿ ನೋಡೋಣ ಬನ್ನಿ ಈಗಿನ ಮೆಕ್ಕೆಜೋಳ.
ಸ್ನೇಹಿತರೆ, ಇದು 2 ತಿಂಗಳು ಮೆಕ್ಕೆಜೋಳದ ಬೆಳೆ. ಇದರಲ್ಲಿ 21 ದಿನದಲ್ಲಿ ಮುಳುಸಜ್ಜೆ ಹೊಡೆಯೋ ಔಷಧಿ ಹೊಡೆದಿದ್ವಿ. ತುಂಬ ಮುಳುಸಜ್ಜೆ ಇತ್ತು. ನಮ್ಮ ಸಬ್ಸ್ಕ್ರೈಬರು ಒಂದಿಬ್ಬರು ಕಾಮೆಂಟ್ಸ್ ಮಾಡಿದರು, ಅದನ್ನು ಮುಳುಸಜ್ಜೆದು ರಿಸಲ್ಟ್ ಏನಾದ್ರು ತೋರಿಸಿ ಬ್ರದರ್, ತೋರ್ಸೋಕ್ಕಾಗುತ್ತಾ ಅಂತಂದೇಳಿ. ಖಂಡಿತ ತೋರಿಸ್ತೀನಿ. ಇದೇನು ನೋಡ್ತಾ ಇದ್ದೀರಾ, ಅಸಲು ನಾವು ಇದರಲ್ಲಿ ಕಳೆ ತೆಗ್ಸಿಲ್ಲ, ಮತ್ತು ಯಾವುದು ಗೊಬ್ಬರ ಯಾವುದೂ ಹಾಕಿಲ್ಲ. ಇವತ್ತು ಗೊಬ್ಬರ ಹಾಕ್ಲಿಕ್ಕೆ ಬಂದಿದ್ದು. ಇದರ ಈಗ ನೋಡ್ತಾ ಇರ್ಬೋದು. ನಿಮಗೆ ತೋರಿಸ್ತೀನಿ ಈ ರಿಸಲ್ಟ್ ಯಾವ ಥರ ಬಂದಿದೆ ಕಳೆನಾಶಕದ ಅಂತಂದೇಳಿ. ಬನ್ನಿ ನೋಡೋಣ.
ಸ್ನೇಹಿತರೆ, ನೀವಿಲ್ಲೇನು ನೋಡ್ತಾ ಇದ್ದೀರಾ, ಇದು 2 ತಿಂಗಳ ಮೆಕ್ಕೆಜೋಳದ ಬೆಳೆ. ಒಟ್ಟಾರೆ ನಾವು 3 ಎಕರೆಯಲ್ಲಿ ಕಳೆನಾಶಕವನ್ನು ಹೊಡೆದಿದ್ದು. ಕಳೆನಾಶಕ ಹೊಡೆದಾದ್ಮೇಲೆ ನಾವು ಅದನ್ನ ಹುಲ್ಲು ಅಥವಾ ಸೊಪ್ಪು, ಇದೇ ಮುಳ್ಸಜ್ಜೆ ಇತ್ತಲ್ಲ ಕಾಂಗ್ರೆಸ್ ಗಿಡ, ಇವನ್ನೆಲ್ಲ ತೆಗ್ಸಾಕಿದ್ವಿ. ತುಂಬ ಕಡಿಮೆ ಕೂಲಿ ಆಳುಗಳಲ್ಲಿ. ಅದಾದಮೇಲೆ ಈಗ ಚೆನ್ನಾಗಿ ಒಳ್ಳೆ ಗ್ರೋತ್ ಆಗಿದೆ. ಗೊಬ್ಬರವನ್ನು ಕೂಡ ಈಗ ಹಾಕ್ತಾಯಿದ್ದೀವಿ. ಈ ಗೊಬ್ಬರ ಹಾಕಿದ ಮೇಲೆ ಇನ್ನು 15 ದಿನ ತಿಂಗಳಲ್ಲಿ ಮತ್ತೆ ಅದು ಸೋಲಂಗಿ ಅಂತೀವಿ, ಮತ್ತು ತೆನೆ ಬಿಡಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ತುಂಬ ಜನ ಹೇಳ್ತಾರೆ, ಈ ಕಳೆನಾಶಕ ಹೊಡೆದ್ರೆ ಫಸಲು ಏನಾದರೂ ಕಡಿಮೆ ಆಗುತ್ತಾ ಅಥವಾ ರಿಸಲ್ಟ್ ಕಡಿಮೆ ಆಗುತ್ತಾ ಅಂತಂದೇಳಿ. ನೋಡ್ತಾ ಇದ್ದೀರಾ ನೋಡಿ, ಒಂದೊಂದು ದಂಟು ಕೂಡ ಎಷ್ಟು ದಪ್ಪ ಆಗಿದೆ ಅಂತ. ಕಳೆನಾಶಕ ಹೊಡೆಯೋದ್ರಿಂದ ಏನಾದರೂ ಎಫೆಕ್ಟು ನಮ್ಮ ಮೆಕ್ಕೆಜೋಳಕ್ಕೇನು ಯಾವುದೇ ಥರ ಆಗಿಲ್ಲ. ಇನ್ನೂ ನಮಗೆ ಒಳ್ಳೆಯ ರಿಸಲ್ಟೇ ಸಿಕ್ಕಿದೆ. ಕಳೆನಾಶಕನ ಹೊಡಿಬೋದು. ಸ್ನೇಹಿತರೆ, ನೀವು ಕಳೆನಾಶಕ ಯಾವುದು ಹೊಡೆದ್ರೆ ಬೆಟ್ರು ಅಂತಂದೇಳಿ ಕೇಳ್ತಾಯಿದ್ರು ತುಂಬ ಜನ. ನೀವು ಏನು ಅಗ್ರಿಕಲ್ಚರ್ ಏನು ಇದೆಯಲ್ಲ ಅಂಗಡಿ, ಅಲ್ಲೋಗಿ ಕೇಳಿದರೆ ಖಂಡಿತ ಹೇಳ್ತಾರೆ. ಹೆಚ್ಚಿನ ರೇಟಿನದ್ದೇ ತಂದು ಹೊಡೆದ್ರೆ ಸ್ನೇಹಿತರೆ, ಈ ಈರುಳ್ಳಿಯಲ್ಲೂ ಕೂಡ ನಾವು ಕಳೆನಾಶಕವನ್ನು ಹೊಡೆದಿದ್ವಿ. ನೀವೇನು ನೋಡ್ತಿದ್ದೀರ, ಒಳ್ಳೆ ರಿಸಲ್ಟ್ ಸಿಕ್ಕಿದೆ. ಇದರಲ್ಲೂ ಕೂಡ ಈ ಹುಲ್ಲು ಸೊಪ್ಪು ಹೆಚ್ಚಾಗಿ ಇತ್ತು. ಅದನ್ನು ನಾವು ಕಳೆನಾಶಕ ಹೊಡೆದು ಅದೇ ಥರ ಒಂದು 2 ಆಳು ಇಟ್ಬಿಟ್ಟು ಇದನ್ನ ಕ್ಲೀನ್ ಮಾಡಿಸಿದ್ವಿ. ಹುಲ್ಲು ತುಂಬ ಅಂದರೆ ತುಂಬ ಕಡಿಮೆ ಇದೆ. ತುಂಬ ಖುಷಿಯಾಗುತ್ತೆ ಈ ಥರ ರಿಸಲ್ಟ್ ಬಂದಿರೋದು. ಹಾಗೆ ಈರುಳ್ಳಿ ಕೂಡ ಚೆನ್ನಾಗಿ ಗ್ರೋತ್ ಆಗಿದೆ.